ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ವಿಚಾರವಾಗಿ ಶಿವಮೊಗ್ಗದಲ್ಲಿ ತೀರ್ಥಹಳ್ಳಿಯ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿಕೆ ನೀಡಿದ್ದಾರೆ. ನಿನ್ನೆ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿಯ ಬರ್ಬರ ಹತ್ಯೆ ನಡೆದಿದೆ. ಈ ಘಟನೆಯನ್ನ ನಾನು ಖಂಡಿಸುತ್ತೇನೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ ಮೇಲೆ ಹಿಂದೂಗಳ ಹತ್ಯೆ ನಡೀತಾ ಇದೆ. ಮಂಗಳೂರಿನಲ್ಲಿ ಮುಸ್ಲಿಂ ಕೋಮುವಾದಿ ಸಂಘಟನೆಗಳು ತುಂಬಾ ಸಕ್ರಿಯವಾಗಿ ಕೆಲಸ ಮಾಡ್ತಿವೆ. ಮಂಗಳೂರಲ್ಲಿ ಮುಸ್ಲಿಂ ಕೋಮುವಾದಿ ಸಂಘಟನೆಗಳು ತುಂಬಾ ಸಕ್ರಿಯವಾಗಿ ಕೆಲಸ ಮಾಡ್ತಿದೆ. ಪ್ರವೀಣ್ ನೆಟ್ಟಾರು ಕೊಲೆಯ ತನಿಖೆ ನಂತರ ಸಾಕಷ್ಟು ವಿದೇಶಿ ಶಕ್ತಿಗಳು ಕೂಡ ಇರೋದು ಕಂಡುಬಂದಿದೆ. ಕಾನೂನು ಸುವ್ಯವಸ್ಥೆ ಈ ರಾಜ್ಯದಲ್ಲಿ ಕುಸಿದು ಹೋಗಿದೆ. ಪೊಲೀಸ್ ಇಲಾಖೆ ನಿಷ್ಕ್ರಿಯವಾಗಿ ಸತ್ತು ಮಲಗಿದೆ. ಪೊಲೀಸರಿಗೆ ಕೊಲೆಯ ಮಾಹಿತಿ ಇದ್ದರೂ ಪೊಲೀಸರಿಗೆ ಕೊಲೆಯ ಮಾಹಿತಿ ಇದ್ದರೂ ಕ್ರಮ ತೆಗೆದುಕೊಂಡಿಲ್ಲ. ಈ ಪ್ರಕರಣದಲ್ಲಿ ಹೆಣ್ಣಾಳು ಸಹ ಭಾಗಿಯಾಗಿದ್ದಾರೆ. ಇನ್ನು ಪೊಲೀಸ್ ಸುಮಾರು ಒಂದು ತಿಂಗಳ ತಿಂಗಳಿಂದ ಆತ್ಮರಕ್ಷಣೆಗೂ ಯಾವುದೇ ಆಯುಧಕ್ಕೆ ಅವಕಾಶ ಕೊಟ್ಟಿಲ್ಲ. ವ್ಯವಸ್ಥಿತವಾಗಿ ಪೊಲೀಸರು ಸೇರಿ ಈ ಕೊಲೆ ನಡೆದಿದೆ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಪೊಲೀಸರ ಬಗ್ಗೆಯೂ ತನಿಖೆ ಮಾಡಬೇಕಾಗ್ತದೆ. ಈ ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಎಂದು ಆಗ್ರಹಿಸಿದರು.
ನಿನ್ನೆ ಮಂಗಳೂರಿನ ಜನನಿಬಿಡವಾದಂಥ ರಸ್ತೆ ಮೇಲೆ ಸುಹಾಸ್ ಶೆಟ್ಟಿಯ ಬರ್ಬರ ಕೊಲೆ ನಡೆದಿದೆ. ಇದನ್ನು ಖಂಡಿಸ್ತೇನೆ. ಮತ್ತು ಈ ರೀತಿ ಕೊಲೆ ಆಗಲಿಕ್ಕೆ ಕಾರಣ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರವನ್ನು ಸರ್ಕಾರದ ನೇತೃತ್ವ ವಹಿಸಿದ್ರ ಮೇಲೆ ಹಿಂದೂಗಳ ಮೇಲೆ ಈ ರೀತಿ ಹತ್ಯೆಯ ಹತ್ಯೆಗಳು ಅವಾಗವಾಗ ಆಗ್ತಾ ಇರುವಂಥದ್ದು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಮಂಗಳೂರಿನಲ್ಲಂತೂ ಮುಸಲ್ಮಾನ್ ಕೋಮುವಾದಿ ಸಂಘಟನೆಗಳು ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಹಿಂದೆ ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದಲ್ಲಿ ನಾವು ಎನ್ ಐ ಎಗೆ ಕೊಟ್ಟು ಎನ್ಕ್ವೈರಿ ಮಾಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರ ಮೇಲೆ ಸಾಕಷ್ಟು ವಿದೇಶಿ ಶಕ್ತಿಗಳು ಕೂಡ ಅದರಲ್ಲಿತ್ತು ಅನ್ನುವಂಥದ್ದು ಕಂಡು ಬಂದಿದೆ ಮತ್ತು ಅಂಥವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೊಲೆಯ ಪ್ರಕರಣದಲ್ಲಿಯೂ ಕೂಡ ಎನ್ ಐ ಎಗೆ ಕೊಡಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾನೂನು ಸುವ್ಯವಸ್ಥೆ ಈ ರಾಜ್ಯದಲ್ಲಿ ಕುಸಿದು ಬಿದ್ದೋಗಿದೆ. ಪೊಲೀಸರ ಮಾತು ಯಾರಿಗೂ ಕೇಳ್ತಾ ಇಲ್ಲ ಮತ್ತು ಪೊಲೀಸರು ನಿಷ್ಕ್ರಿಯವಾಗಿದ್ದಾರೆ. ಪೊಲೀಸ್ ಇಲಾಖೆ ಅನ್ನುವಂಥದ್ದೇ ಸತ್ತು ಮಲಗಿದೆ ಅದು. ಯಾಕಂದರೆ ಈ ಕೊಲೆಯ ಪ್ರಕರಣದ ಇದು ಹೊಸ್ತಲ್ಲ, ಇದು ಇದರ ಹಿಂದಕ್ಕೆ ಇನ್ಸ್ಟಾಗ್ರಾಮ್ನಲ್ಲಿ ಬಹಳ ದಿವಸದಿಂದ ಇವನು ಮುಗಿಸ್ತೇವೆ ಅಂತ ಹೇಳುವಂಥದ್ದು ಹರಿದಾಡ್ತಾ ಇತ್ತು. ಕಂಪ್ಲೇಂಟ್ ಮಾಡಿದ್ರೂ ಕೂಡ ಪೊಲೀಸರು ನಿಗಾ ವಹಿಸಲಿಲ್ಲ. ಅಂಥ ಪೊಲೀಸರ ಮೇಲೆ ಕ್ರಮ ತೊಗೊಳ್ಬೇಕು ಮತ್ತು ತಕ್ಷಣ ಇದರ ಎನ್ಕ್ವೈರಿ ಆಗಿ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಬೇಕು, ಕಾನೂನು ಕ್ರಮಕ್ಕೆ ಇದು ಮಾಡ ವಹಿಸಬೇಕು. ಇದರಲ್ಲಂತೂ ಹೆಣ್ಮಕ್ಕಳು ಕೂಡ ಭಾಗವಹಿಸಿದ್ದಾರೆ. ಯಾರು ಇವರಿಗೆ ಹಣ ಫೀಡ್ ಮಾಡಿದ್ದಾರೆ, ಯಾರು ಇವ್ರ ಹಿಂದಕ್ಕಿದ್ದಾರೆ, ಇವೆಲ್ಲ ದುಷ್ಟಶಕ್ತಿಗಳನ್ನು ಬಯಲು ಎಳೆಯುವಂಥ ಅವಶ್ಯಕತೆ ಇದೆ. ಖಂಡಿತವಾಗೂ ಇದು ಹಿಂದೂಗಳ ಮೇಲೆ ನಡೆದಂಥ ಬಹಳ ದೊಡ್ಡ ದೌರ್ಜನ್ಯ ಇದು. ಇದಕ್ಕೆ ಇದನ್ನು ಯಾರೂ ಕೂಡ ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಇದಕ್ಕೆ ಬೆಲೆ ತೆತ್ತುವಂಥ ಕೆಲಸ ಆಗ್ತದೆ.
ಸುಮಾರು ಒಂದು ತಿಂಗಳಿಂದ ಸುಹಾಸ್ ಶೆಟ್ಟಿಯ ಕಾರನ್ನು ಪೊಲೀಸರು ಆವಾಗವಾಗ ತಪಾಸಣೆ ಮಾಡ್ತಾಯಿದ್ರು. ಯಾಕೆಂದರೆ ಆತ್ಮರಕ್ಷಣೆಗೂ ಕೂಡ ಅವನು ಯಾವುದೇ ಆಯುಧ ಇಟ್ಕೊಂಡಿದ್ದ ಹಾಗೇನೆ ನೋಡ್ತಾಯಿದ್ರು. ಅಂದರೆ ವ್ಯವಸ್ಥಿತವಾಗಿ ಪೊಲೀಸರು ಸೇರಿ ಈ ಕೊಲೆ ನಡೆದಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಪೊಲೀಸರ ಬಗ್ಗೆನೂ ಕೂಡ ಎನ್ಕ್ವೈರಿ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಎನ್ ಐ ಎಗೆ ಕೊಡುವಂಥ ವಹಿಸಿಕೊಡುವಂಥದ್ದು ಒಳ್ಳೆಯದು. ತಕ್ಷಣ ಸರ್ಕಾರ ನಿರ್ಧಾರ ಮಾಡಬೇಕು ಅಂತ ಹೇಳಿ.